ಮನೆಯಲ್ಲೇ ಸುಲಭವಾಗಿ ಹೇರ್ ಮಾಸ್ಕನ್ನು ಹಾಕ್ಕೊಳ್ಬೋದು. ಅಂದರೆ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕಾಗ್ತದೆ. ಎಲ್ಲ ಕೂದಲಿಗೆ ಸಹ ಒಂದು ಸೂಟ್ ಆಗುವಂಥದ್ದೇ ಇದು. ಯಾರು ಬೇಕಾದರೂ ತಲೆಗೆ ಅಪ್ಲೈ ಮಾಡ್ಕೊಳ್ಬೋದು. ತುಂಬ ಏನು ಇಂಗ್ರೀಡಿಯೆಂಟ್ಸ್ ಬೇಡ, ಮನೇಲಿರುವಂಥದ್ದೇ. ಮತ್ತು ತುಂಬ ಸುಲಭವಾಗಿ ಸಹ ಹಾಕ್ಕೊಳ್ಬೋದು. ಯಾರ ಹೆಲ್ಪ್ ಸಹ ಬೇಕಂತೇನಿಲ್ಲ, ನಾವೇ ಅಪ್ಲೈ ಮಾಡ್ಕೊಳ್ಬೋದು.
ಹಾಯ್, ನಮಸ್ತೆ ಎಲ್ರಿಗೂ. ಈ hair mask ಹಚ್ಚೋದ್ರಿಂದ ತಲೆಯಲ್ಲಿ ಡ್ಯಾಂಡ್ರಫ್ ಆಗೋದಿಲ್ಲ, ಮತ್ತು ಹೇರ್ ಶೈನಿಂಗ್ ಸಹ ಬರ್ತದೆ, ಮತ್ತು ಹೇರ್ ಗ್ರೋತ್ ಆಗ್ತದೆ, ಅಂದರೆ ಕೂದಲು ಉದುರೋದು ಸಹ ಕಮ್ಮಿ ಆಗ್ತದೆ. ನೋಡಿ, ಇದಕ್ಕೆ ಬೇಕಾಗಿರೋದು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ದೆ. ಮೊಟ್ಟೆ ಒಂದು ಮತ್ತು ಸ್ವಲ್ಪ ತೆಂಗಿನೆಣ್ಣೆ ಬೇಕಾಗ್ತದೆ. ಇಲ್ಲಿ ಮೊಟ್ಟೆ ಅಂತೇಳಿದರೆ ನಾನು ಫುಲ್ ತೊಗೊಳ್ತಾ ಇಲ್ಲ, ಖಾಲಿ ವೈಟ್ ಮಾತ್ರ ತೊಗೊಳ್ತಾ ಇದ್ದೇನೆ. ವೈಟ್ ಮಾತ್ರ ಸಾಕಾಗ್ತದೆ. ಮತ್ತು ನಿಮಗೆ ಬೇಕಂತೇಳಿದ್ರೆ ಫುಲ್ಲು ಮೊಟ್ಟೆನ ನೀವು ಹಾಕ್ಕೊಳ್ಬೋದು. ಹಾಗೆಯೇ ಈಗ ನನ್ನ ತಲೆ ಕೂದಲಿಗೆ ಒಂದು ಮೊಟ್ಟೆ ವೈಟ್ ಮಾತ್ರ ಸಾಕಾಗ್ತದೆ. ತಲೆ ಕೂದಲು ಉದ್ದ ಆಗಿ ದಪ್ಪ ಇದ್ದರೆ ನೀವು 2 ಮೊಟ್ಟೆ ಹಾಕ್ಕೊಳ್ಳಿ. ಹಾಗೆಯೇ ನೀವು ಇಲ್ಲಿ ತೆಂಗಿನೆಣ್ಣೆ ಬದಲಿಗೆ ಹರಳೆಣ್ಣೆ ಸಹ ಯೂಸ್ ಮಾಡ್ಬೋದು. ಅಂದರೆ ಕ್ಯಾಸ್ಟ್ರ್ ಆಯಿಲ್ ಉಂಟಲ್ಲ, ಅದನ್ನು ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ತೆಂಗಿನೆಣ್ಣೆ ತೊಗೊಂಡಿದ್ದೇನೆ. ನಿಧಾನವಾಗಿ ನೀವು ಹಾಕ್ಕೊಳ್ಳಿ, ಎಲ್ಲೂ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಖಾಲಿ ವೈಟ್ ಮಾತ್ರ. ಇದನ್ನೀಗ ಹಾಗೆ ತೆಗೆದಿಡ್ತೇನೆ. ಆಮೇಲೆ ಇದಕ್ಕೆ ಈಗ ತೆಂಗಿನೆಣ್ಣೆ ಮಿಕ್ಸ್ ಮಾಡ್ತೇನೆ ನಾನು. ಒಂದು ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತೇನೆ ನಾನಿಲ್ಲಿ. ನಿಮಗೆ ಅನಿಸ್ಬೋದು ಸ್ಮೆಲ್ ಬರ್ತದೇನೋ ಅಂತೇಳಿ, ಖಂಡಿತ ಸ್ಮೆಲ್ ಬರೋದಿಲ್ಲ. ಈಗ ನಾವು ತೆಂಗಿನೆಣ್ಣೆ ಹಾಕಿರ್ತೇವಲ್ವ, ಅಷ್ಟು ಸ್ಮೆಲ್ ಬರೋದಿಲ್ಲ. ತೆಂಗಿನೆಣ್ಣೆ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ತೆಂಗಿನೆಣ್ಣೆ ಬೇಡ ಹೇಳಿದರೆ ನೀವು ಕ್ಯಾಸ್ಟ್ರ್ ಆಯಿಲ್ ಹಾಕ್ಕೊಳ್ಬೋದು. ಹಾಗೆಯೇ ಇದಕ್ಕೆ ಮೊಸರು ಸಹ ನೀವು ಆ್ಯಡ್ ಮಾಡ್ಬೋದು, ಒಂದು 2 ಸ್ಪೂನಷ್ಟು. ಅಂದರೆ ಒಬ್ಬರಿಗೆ ಮೊಸರು ಆಗೋದಿಲ್ಲ, ಮೊಸರು ಹಾಕಿದರೆ ಅಂದರೆ ಶೀತದ ಪ್ರಾಬ್ಲಮ್ ಎಲ್ಲ ಇದ್ದವರಿಗೆ ಮೊಸರು ಹಾಕಿದರೆ ಸ್ವಲ್ಪ ಜಾಸ್ತಿ ಆಗ್ತದೆ. ಹಾಗಾಗಿ ನೀವು ಮೊಸರು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಆ ಥರ ಏನಾದ್ರು ಪ್ರಾಬ್ಲಮ್ ಇದ್ದರೆ ಮೊಸರು ಹಾಕಬೇಡಿ. ಇಲ್ಲ ಅಂತೇಳಿದರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸಹ ಇದಕ್ಕೆ ನೀವು ಆ್ಯಡ್ ಮಾಡ್ಬೋದು. ಒಬ್ಬೊಬ್ಬರು ಅಲೋವೆರಾ ಜೆಲ್ ಸಹ ಹಾಕ್ತಾರೆ, ನಾನು ಅಲೋವೆರಾ ಜೆಲ್ ಹಾಕೋದಿಲ್ಲ. ಎಣ್ಣೆ ಮತ್ತು ಮೊಟ್ಟೆ ಮಾತ್ರ ಇದಕ್ಕೆ ಮಿಕ್ಸ್ ಮಾಡಿ ನಾನು ಹಚ್ಕೊಳ್ಳೋದು. ಇದನ್ನು hair mask ತಿಂಗಳಿಗೆ ಒಂದು 2 ಸಲ ಆದರೂ ಹಾಕ್ತಾ ಬಂದರೆ ತುಂಬ ಒಳ್ಳೆಯದು. ಅಂದರೆ ಹೇರ್ ಗ್ರೋತ್ ಆಗ್ತದೆ ಮತ್ತು ಹೇರ್ ಶೈನಿಂಗ್ ಸಹ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಈಗ ತಲೆ ಕೂದಲಿಗೆ ಹಚ್ಕೊಳ್ತೇನೆ. ತಲೆ ಕೂದಲಿಗೆ ಹಚ್ಕೊಳ್ಳೋಕ್ಕಿಂತ ಮೊದಲು ಯಾವಾಗಲೂ ನಾನು ಹೇಳ್ತೇನೆ, ಸಿಕ್ಕಿರಬಾರ್ದು, ಚೆಂದ ಮಾಡಿ ಬಾಚಿ ನಂತರ ನೀವು ಹೇರ್ ಮಸಾಜ್ ಆಗಲಿ ಅಥವಾ hair mask ಹಾಕೋದಿದ್ರೆ ಸಹ ನೀವು ಕ್ಲೀನಾಗಿ ಬಾಚ್ಕೊಂಡು ಮತ್ತೆ ನೀವು ಅಪ್ಲೈ ಮಾಡ್ಕೊಳ್ಬೇಕು. ಆದರೆ ಈ ಎಗ್ಗಿದೆಲ್ಲ ಹಚ್ಕೊಳ್ಳುವಾಗ ನೋಡಿ, ಒಂದು ಹಳೆಯದು ಶಾಲ್ ಆಗಲಿ ಅಥವಾ ಟವಲ್ ಆಗಲಿ ಈ ಥರ ಹಾಕ್ಕೊಂಡು ಮತ್ತೆ ನೀವು ತಲೆಗೆ ಅಪ್ಲೈ ಮಾಡ್ಕೊಳ್ಳಿ ಈ ಎಗ್ಗಿದು ಮಾಸ್ಕ್.
ಮತ್ತು ಈಗ ಮಕ್ಕಳಿಗೆಲ್ಲ ಹಚ್ಕೊಳ್ಳೋದಿದ್ರೆ ಈ ಕೂದಲೆಲ್ಲ ನಾವು ಡಿವೈಡ್ ಮಾಡಿ ಮಾಡಿ ಹಚ್ಬೋದು. ಈಗ ನಮಗೆ ಸಹ ಹಚ್ಕೊಳ್ಳುವಾಗ ನಾವು ಇದೇ ಥರ ಮಾಡಿ ಹಚ್ಕೊಳ್ಬೋದು. ಈಗ ಕೂದಲು ಸ್ವಲ್ಪ ಅಂದರೆ ಗಿಡ್ಡ ಕೂದಲಿದ್ದವರಿಗೆ ಹಚ್ಕೊಳ್ಬೋದು. ಈಗ ಉದ್ದ ಉದ್ದ ಕೂದಲಿದ್ದವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಬೇರೆಯವರು ಯಾರಾದರೂ ಹಚ್ಚಿದರೆ ತುಂಬ ಒಳ್ಳೆಯದು. ನೋಡಿ, ಈ ಥರ ಒಂದು ಸಲ ಹಚ್ಚುವಾಗ ಮಾತ್ರ ತುಂಬ ಕೂಲ್ ಆಗ್ತದೆ. ನೋಡಿ, ಈ ಥರ ಅಪ್ಲೈ ಮಾಡ್ತಾ ಹೋಗಿ. ಅಥವಾ ನಿಮಗೆ ಕೈಯಿಂದ ಬೇಡ ಅಂತೇಳಿದರೆ ಒಂದು ಬ್ರಷ್ ತೊಗೊಂಡು ಬ್ರಷಲ್ಲಿ ಅಪ್ಲೈ ಮಾಡಿ. ಈಗ ನಾವು ಮೆಹಂದಿ ಎಲ್ಲ ಹಚ್ಕೊಳ್ತೇವಲ್ವ, ಅದೇ ಥರ ಬ್ರಷಲ್ಲಿ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಒಂದು ಅರ್ಧ ಗಂಟೆ ಆದರೂ ಬಿಡಬೇಕಾಗ್ತದೆ ಇದನ್ನು ಹಚ್ಚಿ. ಅರ್ಧ ಗಂಟೆ ಅಥವಾ 1 ಅವರ್ ಸಹ ಬಿಟ್ಟರೂ ಸಹ ಆಗ್ತದೆ ನಿಮಗೆ. ಅಂದರೆ ತುಂಬ ಸ್ವಲ್ಪ ಸ್ಮೆಲ್ ಬರ್ತದೆ ಅಂತೇಳಿದರೆ ನೀವು ಒಂದು ಅರ್ಧ ಗಂಟೆಯಲ್ಲಿ ತಲೆ ಸ್ನಾನ ಮಾಡ್ಕೊಳ್ಳಿ. ಇನ್ನು ತಲೆ ಸ್ನಾನ ಮಾಡುವಾಗ ಸಹ ಹಾಗೆ ಬಿಸಿ ನೀರು ಸ್ನಾನ ಮಾಡಬೇಡಿ, ಉಗುರು ಬೆಚ್ಚಗೆ ನೀರಲ್ಲಿ ಸ್ನಾನ ಮಾಡಿ. ತಣ್ಣೀರು ಮಾಡಿದರೆ ಒಳ್ಳೆಯದು, ಆದರೆ ಉಗುರು ಬೆಚ್ಚಗೆ ನೀರಲ್ಲಿ ತಲೆ ಸ್ನಾನ ಮಾಡಿ. ಆಮೇಲೆ ಶಾಂಪು ಹಾಕಿ ತಲೆ ಸ್ನಾನ ಮಾಡಿ. ಮೈಲ್ಡಾಗಿರುವಂಥ ಶಾಂಪು ಅದನ್ನು ಹಾಕಿ ವಾಶ್ ಮಾಡಿದರೆ ಸ್ಮೆಲ್ ಬರೋದಿಲ್ಲ ಆಗ ಮೊಟ್ಟೆದು. ಮತ್ತು ನಾವು ತೆಂಗಿನೆಣ್ಣೆ ಹಾಕಿರೋಗೋಸ್ಕರ ಎಗ್ಗಿದಷ್ಟು ಸ್ಮೆಲ್ ಬರೋದಿಲ್ಲ. ಫುಲ್ಲು ಕೂದಲಿಗೆ ಚೆಂದ ಮಾಡಿ ಅಪ್ಲೈ ಮಾಡ್ತಾ ಹೋಗಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಮಾಡಿ. ಖಂಡಿತ ನೀವು ಈ ಥರ hair mask ಅಂದರೆ ಇದು ಮೊಟ್ಟೆದು ಹೇರ್ ಮಾಸ್ಕನ್ನು ಅಪ್ಲೈ ಮಾಡಿ ನೋಡಿ, ನಿಮಗೇ ಗೊತ್ತಾಗ್ತದೆ ಹೇರ್ಸಲ್ಲಿ ಎಷ್ಟು ಅಂದರೆ ಡಿಫ್ರೆನ್ಸ್ ಗೊತ್ತಾಗ್ತದೆ ನಿಮಗೆ. ಒಬ್ಬೊಬ್ಬರು ಮೆಂತೆ ಕಾಳಿದು ಸಹ ಮಾಸ್ಕ್ ಅಂದರೆ ಅದೇ ರುಬ್ಬಿ ಅದನ್ನು ಸಹ ಹೇರ್ ಮಾಸ್ಕಾಗಿ ಮಾಡ್ತಾರೆ. ಅದು ಸಹ ತುಂಬ ತಂಪು, ಅದು ಸಹ ಮಾಡ್ಕೊಳ್ಬೋದು ಅಥವಾ ಈ ಥರ ಸಹ ಮಾಡ್ಬೋದು. ನೋಡಿ, ಫುಲ್ಲು ಕೂದಲಿಗೆ ಈ ಥರ ಹಚ್ಕೊಳ್ಳಿ. ತುಂಬ ಬೇಗ ಡ್ರೈ ಆಗ್ತದೆ ಇದು. ಈಗ ನಾವು ಮೆಹಂದಿ ಎಲ್ಲ ಹಚ್ಚಿದರೆ ಬೇಗ ಡ್ರೈ ಆಗೋದಿಲ್ಲಲ್ಲ, ಆದರೆ ಇದು ಎಗ್ಗಿದು ಬೇಗ ಡ್ರೈ ಆಗ್ತದೆ. ನೋಡಿ, ಕೂದಲಿಗೆ ಹಚ್ಚುವಾಗಲೇ ಡ್ರೈ ಆಗ್ತಾ ಬಂತದು, ಒಂಥರ ಅಂಟಂಟ ಥರ ಆಗ್ತದಲ್ಲ ಹಾಗೆ. ಇದನ್ನೀಗ ಒಂದು ಗಂಟು ಅಂತ ಹೇಳಿದರೆ ರೌಂಡಾಗಿ ಮಾಡಿ ಒಂದು ಕ್ಲಿಪ್ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಮತ್ತೆ ನೀವು ಸ್ನಾನ ಮಾಡ್ಬೋದು. ಅರ್ಧ ಗಂಟೆಯಿಂದ 1 ಗಂಟೆ ತನಕ ಸಹ ನೀವು ಇದನ್ನು ಬಿಟ್ಟು ಸ್ನಾನ ಮಾಡ್ಬೋದು. ನಾನು ಉಳಿದಿರೋದು ಸಹ ಸ್ವಲ್ಪ ಅದು ಸಹ ತಲೆಗೆ ಹಚ್ಕೊಳ್ತಾ ಇದ್ದೇನೆ. ಬಿಸಿ ನೀರು, ತುಂಬ ಬಿಸಿ ನೀರು ತಲೆ ಸ್ನಾನ ಮಾಡಬೇಡಿ. ನಾನೀಗ ಸ್ನಾನ ಮಾಡಿ ಮತ್ತೆ ನಿಮಗೆ ನೋಡಿ ಕೂದಲು ತೋರಿಸ್ತಾ ಇದ್ದೇನೆ. ಕೂದಲು ನೋಡಿ ಎಷ್ಟು ಶೈನಿಂಗ್ ಕಾಣ್ತಾ ಉಂಟಲ್ಲ, ಖಂಡಿತ ಇಷ್ಟ ಆಗ್ತದೆ. ನೀವು ಒಂದು ಏಜ್ ಚಿಕ್ಕ ಇರುವಾಗಲೇ ಇದನ್ನೆಲ್ಲ ಮಾಡ್ತಾ ಬಂದರೆ ನಿಮಗೆ ಸ್ವಲ್ಪ ಏಜ್ ಆಗುವಾಗ ವೈಟ್ ಹೇರ್ಸ್ ಬರೋದು ಆ ಥರ ಎಲ್ಲ ಆಗೋದಿಲ್ಲ. ಕೂದಲು ಮತ್ತು ತುಂಬ ಚೆಂದ ಮಾಡಿ ಗ್ರೋತ್ ಆಗ್ತದೆ ಚೆಂದಾಗಿ, ಮತ್ತು ಶೈನಿಂಗ್ ಸಹ ಇರ್ತದೆ. ಖಂಡಿತ ನೀವು ಅಂದರೆ ಮಕ್ಕಳಿಗೆಲ್ಲ ನೀವು ಈಗಲೇ ತಾಯಂದ್ರಿಗೆ ಹೇಳೋದು, ಮಕ್ಕಳಿಗೆ ನೀವು ಇದನ್ನೆಲ್ಲ ಅಪ್ಲೈ ಮಾಡ್ಬೋದು. ಇದರಿಂದ ಏನು ಸೈಡ್ ಎಫೆಕ್ಟ್ ಏನಿಲ್ಲ, ಎಗ್ ಆಗಲಿ ತೆಂಗಿನೆಣ್ಣೆ ಆಗಲಿ. ಖಂಡಿತ ನೀವು ಟ್ರೈ ಮಾಡಿ ನೋಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಒದ್ದೆ ಕೂದಲನ್ನು ಬಾಚ್ಲಿಕ್ಕೆ ಹೋಗಬೇಡಿ. ನೀವು ಒದ್ದೆ ಕೂದಲು ಬಾಚೋದಕ್ಕಿಂತ ಕೈಯಲ್ಲಿಯೇ ಅದನ್ನು ಸಿಕ್ಕನ್ನು ಬಿಡಿಸ್ಕೊಳ್ಬೇಕು. ಈ ಥರ ನೋಡಿ, ಈ ಥರ ಕೈಯಲ್ಲಿ ಸಿಕ್ಕು ಬಿಡಿಸ್ತಾ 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 ಇದು ಮಾಡಿಕೊಂಡ್ರೆ ಕೂದಲು ಒಣಗ್ತಾ ಹೋಗ್ತದೆ ನೋಡಿ. ಕೂದಲಿಗ ಡ್ರೈ ಆಗಿದೆ ನೋಡಿದ್ರಲ್ಲ. ಮೊಟ್ಟೆದು hair mask ಹಾಕೋದ್ರಿಂದ ಕೂದಲು ತುಂಬ ಒಳ್ಳೆಯದು ಗ್ರೋತ್ ಆಗ್ತದೆ, ಡ್ಯಾಂಡ್ರಫ್ ಆಗೋದಿಲ್ಲ. ಖಂಡಿತ ಮನೆಯಲ್ಲಿ ಒಮ್ಮೆ
ಈ ಥರ hair mask ಹಾಕಿ ನೋಡಿ, ತುಂಬ ಒಳ್ಳೆಯದಾಗ್ತದೆ. ಖಂಡಿತ ನಾನು ಹೇಳ್ತೇನಲ್ಲ, ಈ ಥರದ್ದೆಲ್ಲ ಮಾಡಿದರೆ ನಮಗೆ ಅಂದರೆ ಕೂದಲೆಲ್ಲ ಸಹ ಒಳ್ಳೆ ಗ್ರೋತ್ ಸಹ ಆಗ್ತದೆ.
ಎಲ್ಲರಿಗೆ ಸಹ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.